ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ರಜಪೂತರು ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಎರಡು ಪ್ರಮುಖ ಪಂಥಗಳು, ಧರ್ಮಗಳು ಉದಯ ಆಗತ್ತೆ. ಮೊದಲನೇದು ಕ್ರೈಸ್ತ ಧರ್ಮ, ಎರಡನೇದು ಇಸ್ಲಾಂ ಧರ್ಮ. ಈ ಧರ್ಮಗಳ ಉದಯದ ನಂತರ ನೆಕ್ಸ್ಟ್ ಬರೋರೆ ಈ ರಜಪೂತರು. ಸೊ ಬನ್ನಿ ನೋಡೋಣ ಗೆಳೆಯರೆ. ರಜಪೂತರ ಮನೆತನಗಳು ಯಾವ್ದ್ಯಾವ್ದಪ್ಪ ಅಂದರೆ, ಒಂದನೇದು ಗುರ್ಜರ ಪ್ರತಿಹಾರರು, ಎರಡನೇದು ಪರಮಾರರು, ಮೂರನೇದು ಚೌಹಾಣರು, ನಾಲ್ಕನೇದು ಸೋಲಂಕಿಗಳು ಮತ್ತು ಪಾಲರು, ಐದನೇದು ಚಂದೇಲರು. ಈ ಐದು ಮನೆತನಗಳು ರಜಪೂತರಲ್ಲಿ ಪ್ರಮುಖವಾದದ್ದು. ಓಕೆ, ಸೊ ಮೊದಲನೇ ನಾವು ನೋಡ್ತಾ ಇದ್ದೀವಿ ಗುರ್ಜರ ಪ್ರತಿಹಾರರು. ಪಾಯಿಂಟ್ ನಂಬರ್ 1, ಪ್ರತಿಹಾರರ ಮೂಲ ಯಾವುದಪ್ಪ ಅಂದ್ರೆ ರಾಜಸ್ಥಾನದ ಭೀಮಲ್. ಪಾಯಿಂಟ್ ನಂಬರ್ 2, ಗುಪ್ತ ಸಾಮ್ರಾಜ್ಯದ ಅವನತಿಯ ನಂತರ ಜೋಧ್ಪುರದ ಸುತ್ತಲಿನ ಪ್ರದೇಶದಲ್ಲಿ ಅಧಿಕಾರಕ್ಕೆ ಬಂದಂಥವರು ಗುರ್ಜರ ಪ್ರತಿಹಾರರು. ಓಕೆ, ಪಾಯಿಂಟ್ ನಂಬರ್ 3, ಪ್ರಮುಖ ದೊರೆಗಳು ಅಂದ್ರೆ ಗುರ್ಜರ ಪ್ರತಿಹಾರರ ಪ್ರಮುಖ ದೊರೆಗಳು ಯಾರಪ್ಪ ಅಂದ್ರೆ, ಮೊದಲನೇದು ವತ್ಸರಾಜ, ಎರಡನೇದು ಎರಡನೇ ನಾಗಭಟ್ಟ, ಮೂರನೇದು ಮಿಹಿರ ಭೋಜ ಮತ್ತು ನಾಲ್ಕನೇದು ಮಹೇಂದ್ರಪಾಲ. ಈ ನಾಲ್ಕು ಜನರು ಗುರ್ಜರ ಪ್ರತಿಹಾರರ ಪ್ರಮುಖ ದೊರೆಗಳು ಗೆಳೆಯರೆ. ನಾಲ್ಕನೇ ಪಾಯಿಂಟ್, ಗುರ್ಜರ ಪ್ರತಿಹಾರರು ಕನೌಜನ್ನು ಆಕ್ರಮಿಸಿಕೊಂಡಿದ್ದ ಅರಬ್ಬರ ವಿರುದ್ಧ ಹೋರಾಟವನ್ನ ಮಾಡ್ತಾರೆ. ಪಾಯಿಂಟ್ ನಂಬರ್ 5, ಎರಡನೇ ನಾಗಭಟ್ಟನು ಬಂಗಾಳದ ಧರ್ಮಪಾಲ ಮತ್ತು ರಾಷ್ಟ್ರಕೂಟರ ಮೂರನೇ ಗೋವಿಂದನನ್ನ ಸೋಲಿಸ್ತಾನೆ. ಪಾಯಿಂಟ್ ನಂಬರ್ 6, ಗುರ್ಜರ ಪ್ರತಿಹಾರರ ದೊರೆ ಮಿಹಿರ ಭೋಜನ ಆಸ್ಥಾನಕ್ಕೆ ಅರಬ್ ಯಾತ್ರಿಕರಾದ ಸುಲೇಮಾನ್ ಮತ್ತು ಅಲ್ ಮಸೂದ್ರವರು ಭೇಟಿ ನೀಡಿದ್ರು. ಪಾಯಿಂಟ್ ನಂಬರ್ 7, ಮಿಹಿರ ಭೋಜನು ಭೋಜ್ಪುರ, ಮಧ್ಯಪ್ರದೇಶದ ಭೂಪಾಲ್ ಬಳಿ ಇದೆ ಇದು, ಭೋಜ್ಪುರ ಎಂಬ ನಗರವನ್ನ ನಿರ್ಮಾಣವನ್ನ ಮಾಡ್ತಾನೆ. ಪಾಯಿಂಟ್ ನಂಬರ್ 8, ಮಹೇಂದ್ರ ಪಾಲನ ಆಸ್ಥಾನದ ಪಂಡಿತ ರಾಜಶೇಖರನ ಕೃತಿ ಕಾವ್ಯ ಮೀಮಾಂಸೆ. ಗೆಳೆಯರ್ ನೆನಪಿರ್ಲಿ, ಮಹೇಂದ್ರ ಪಾಲನ ಆಸ್ಥಾನದ ಪಂಡಿತ ರಾಜಶೇಖರನ ಕೃತಿ ಯಾವ್ದಪ್ಪ ಅಂದ್ರೆ ಕಾವ್ಯ ಮೀಮಾಂಸೆ. ನೆಕ್ಸ್ಟ್ ಎರಡನೇದಾಗಿ ಯಾರು ಬರ್ತಾರೆ ರಜಪೂತರ ಮನೆತನಗಳಲ್ಲಿ? ಪಾಲರು ಬರ್ತಾರೆ ಗೆಳೆಯರೆ, ಪಾಲರು ಅಥವಾ ಪರಮಾರರು ಬರ್ತಾರೆ. ಪಾಯಿಂಟ್ ನಂಬರ್ 1, ಪರಮಾರರು ಅಥವಾ ಪಾಲರು ಸುಮಾರು 4 ಶತಮಾನಗಳ ಕಾಲ ಆಡಳಿತವನ್ನು ನಡೆಸ್ತಾರೆ.
ಗೆಳೆಯರೆ, ಕರೆಕ್ಷನ್ ಮಾಡ್ಕೊಳ್ಳಿ, ಪಾಲರೇ ಅವರು, ಪರಮಾರರು ಅಲ್ಲ, ಪಾಲರು. ಪಾಲರು ಸುಮಾರು 4 ಶತಮಾನಗಳ ಕಾಲ ಆಡಳಿತವನ್ನು ನಡೆಸ್ತಾರೆ. ಪಾಯಿಂಟ್ ನಂಬರ್ 2, ಪಾಲ ವಂಶದ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಧರ್ಮಪಾಲ. ಪಾಯಿಂಟ್ ನಂಬರ್ 3, ಧರ್ಮಪಾಲನು ಪ್ರಸಿದ್ಧ ನಗರ ಕನ್ನೌಜನ್ನು ವಶಪಡಿಸ್ಕೊಳ್ತಾನೆ. ಯಾರಿಂದ? ಅರಬ್ಬರಿಂದ. ಪಾಯಿಂಟ್ ನಂಬರ್ 4, ಪಾಲರು ಬೌದ್ಧ ಧರ್ಮದ ಅನುಯಾಯಿಗಳಾಗಿದ್ರು. ಪಾಯಿಂಟ್ ನಂಬರ್ 5, ಪಾಲರ ಕಾಲದಲ್ಲಿ ಉದ್ದಂಡಪುರ ಮತ್ತು ವಿಕ್ರಮಶೀಲ ವಿಶ್ವವಿದ್ಯಾಲಯಗಳು ಸ್ಥಾಪನೆಯಾದವು ಗೆಳೆಯರೆ. ಪಾಯಿಂಟ್ ನಂಬರ್ 6, ವಿಕ್ರಮಶೀಲ ವಿಶ್ವವಿದ್ಯಾಲಯವನ್ನ ಧರ್ಮಪಾಲ ಸ್ಥಾಪನೆಯನ್ನ ಮಾಡ್ತಾನೆ. ನೆನ್ಪಿಟ್ಕೊಳ್ಳಿ, it's a very important. Point number 7, Vikramshila ವಿಶ್ವವಿದ್ಯಾಲಯ ಇರುವಂಥ ರಾಜ್ಯ ಬಿಹಾರ್. ಗೆಳೆಯರು, ಈಗಿನ ಬಿಹಾರ್ನಲ್ಲಿ ವಿಕ್ರಮಶೀಲ ವಿಶ್ವವಿದ್ಯಾಲಯ ಇದೆ. ಓಕೆ, ಮೂರನೇದ್ದು, ರಜಪೂತರ ಮನೆತನಗಳಲ್ಲಿ ಮೂರನೇವರು ಪರಮಾರರು. ಪಾಯಿಂಟ್ ನಂಬರ್ 1, ಪರಮಾರರ ಸ್ಥಾಪಕ ಯಾರಪ್ಪ ಅಂದ್ರೆ ಉಪೇಂದ್ರ ಅಥವಾ ಕೃಷ್ಣರಾಜ. ಪಾಯಿಂಟ್ ನಂಬರ್ 2, ಪರಮಾರರ ರಾಜಧಾನಿ ಯಾವುದಪ್ಪ ಅಂದ್ರೆ ಮಾಳ್ವದ ಧಾರಾನಗರ. ಪಾಯಿಂಟ್ ನಂಬರ್ 3, ಪರಮಾರರ ಪ್ರಖ್ಯಾತ ದೊರೆ ಯಾರಪ್ಪ ಅಂದ್ರೆ ಭೋಜ, ರಾಜ ಭೋಜ ಪರಮಾರರಲ್ಲಿ ಪ್ರಮುಖ. ಪಾಯಿಂಟ್ ನಂಬರ್ 4, ಭೋಜನ ಕೃತಿ ಯಾವುದಪ್ಪ ಅಂದ್ರೆ ಶಬ್ದಾನುಶಾಸನ. ಪಾಯಿಂಟ್ ನಂಬರ್ 5, ಭೋಜರಾಜನ ಕಾಲದಲ್ಲಿ ಶಾಂತಿಸೇನ, ಪ್ರಭಾಚಂದ್ರ ಸೂರಿ ಮತ್ತು ಘನಪಾಲ ಎಂಬ ಜೈನ ಪಂಡಿತರು ಇದ್ರು. ಪರಮಾರರ ನಂತರ ಯಾರು ಬರ್ತಾರೆ? ಸೋಲಂಕಿಗಳು ಬರ್ತಾರೆ. ಪಾಯಿಂಟ್ ನಂಬರ್ 1, ಸೋಲಂಕಿಯರ ಸ್ಥಾಪಕ ಯಾರಪ್ಪ ಅಂದ್ರೆ ಮೊದಲನೇ ಮೂಲರಾಜ. ಪಾಯಿಂಟ್ ನಂಬರ್ 2, ಸೋಲಂಕಿಯರ ರಾಜಧಾನಿ ಗುಜರಾತಿನ ಅನಿಲವಾಡ. ನೆನಪಿಲ್ಲಿ, it's a very important. Point number 3, Mohammad Ghazni ಒಂದನೇ ಭೀಮದೇವನ ಕಾಲದಲ್ಲಿ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದನು ಗೆಳೆಯರೆ. ಪಾಯಿಂಟ್ ನಂಬರ್ 4, ಎರಡನೇ ಮೂಲರಾಜ ಮೌಂಟ್ ಅಬುವಿನ ಬಳಿ ಮೊಹಮ್ಮದ್ ಗಜ್ನಿಯನ್ನ ಸೋಲಿಸ್ತಾನೆ. ಗೆಳೆಯರೆ, ನೆನಪಿರ್ಲಿ, ಮೂಲರಾಜ ಓಕೆ ಏನ್ ಮಾಡ್ತಾನೆ? ಮೊಹಮ್ಮದ್ ಗಜ್ನಿ ಒಂದನೇ ಭೀಮದೇವನ ಕಾಲದಲ್ಲಿ ಸೋಮನಾಥ ದೇವಾಲಯದ ಮೇಲೆ ದಾಳಿಯನ್ನ ಮಾಡ್ತಾನೆ. ಓಕೆ, ಇವರು ಸೋಲಂಕಿಯರ ಕಾಲದಲ್ಲೇ. ಎರಡನೇದೇನಾಗುತ್ತೆ? ಎರಡನೇ ಮೂಲರಾಜ ಮೌಂಟ್ ಅಬುವಿನ ಬಳಿ ಮೊಹಮ್ಮದ್ ಗಜ್ನಿಯನ್ನ ಸೋಲಿಸ್ತಾನೆ. ಓಕೆ, ನೆಕ್ಸ್ಟ್ ಐದನೇ ಪಾಯಿಂಟು, ಈ ಮನೆತನದ ಪ್ರಖ್ಯಾತ ಜೈನ ಪಂಡಿತ ಹೇಮಚಂದ್ರನ ಕೃತಿ ಯಾವುದಪ್ಪ ಅಂದ್ರೆ ದೇಶಿ ನಾಮಮಾಲ. ಇದು ಪ್ರಾಕೃತ ಭಾಷೆಯಲ್ಲಿರುವಂಥ ನಿಘಂಟು ಗೆಳೆಯರೆ. ಪಾಯಿಂಟ್ ನಂಬರ್ 6, ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕರಾದ ಉಲುಗ್ ಖಾನ್ ಮತ್ತು ನಸ್ರತ್ ಖಾನ್ ಕರ್ಣದೇವನನ್ನ ಸೋಲಿಸಿ ಸೋಲಂಕಿಯರ ರಾಜ್ಯವನ್ನ ದೆಹಲಿ ಸುಲ್ತಾನರ ಸಾಮ್ರಾಜ್ಯದೊಳಗೆ ಸೇರಿಸ್ತಾರೆ. ಅಲ್ಲಿವರೆಗೆ ಸೋಲಂಕಿಯ ರಾಜಮನೆತನ ಕೊನೆಯಾಗತ್ತೆ ಗೆಳೆಯರೆ. ಓಕೆ, ಇದ್ರ ನೆಕ್ಸ್ಟ್ ಯಾರು ಬರ್ತಾರೆ? ಚಂದೇಲರು ಬರ್ತಾರೆ.
ಪಾಯಿಂಟ್ ನಂಬರ್ 1, ಚಂದೇಲರು ಪ್ರತಿಹಾರರ ಅಥವಾ ಸಾಮಂತರು ಅಥವಾ ಮಾಂಡಲಿಕರು, ಪ್ರತಿಹಾರರು ಏನಿರ್ತಾರೆ ಅವರ ಸಾಮಂತರು ಅಥವಾ ಮಾಂಡಲಿಕರನ್ನ ಚಂದೇಲರು ಅಂತ ಕರೀತಾರೆ. ಪಾಯಿಂಟ್ ನಂಬರ್ 2, ಚಂದೇಲರ ಸ್ಥಾಪಕ ಯಶೋವರ್ಮನ್, ನೆನ್ಪಿಟ್ಕೊಳ್ಳಿ. ಪಾಯಿಂಟ್ ನಂಬರ್ 3, ಚಂದೇಲರ ರಾಜಧಾನಿ ಬುಂದೇಲಖಂಡ. ಗೆಳೆಯರು, ಇದನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಚಂದೇಲರ ರಾಜಧಾನಿ ಯಾವುದಪ್ಪ ಅಂದ್ರೆ ಬುಂದೇಲಖಂಡ. ಪಾಯಿಂಟ್ ನಂಬರ್ 4, ಚಂದೇಲರ ಪ್ರಸಿದ್ಧ ಅರಸ ಡಂಗ. ಪಾಯಿಂಟ್ ನಂಬರ್ 5, ಡಂಗನು ಖಜುರಾಹೋದಲ್ಲಿ ಸುಂದರ ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾನೆ ಗೆಳೆಯರೆ. ಪಾಯಿಂಟ್ ನಂಬರ್ 6, ಚಂದೇಲರ ಪ್ರಮುಖ ಕವಿ ಭವಭೂತಿಯ ಇವನ ಕೃತಿಗಳು ಮಾಲತಿ ಮಾಧವ, ಉತ್ತರ ರಾಮಚರಿತ, ಮಹಾವೀರ ಚರಿತ. ಈ ಮೂರು ಕೃತಿಗಳು ಚಂದೇಲರ ಪ್ರಮುಖ ಕವಿ ಭವಭೂತಿಯ ಕೃತಿಗಳು. ನೆನಪಿಲ್ಲಿ, it's a very important. Next, ಚಂದೇಲರ next ಯಾರು ಬರ್ತಾರೆ? ಚೌಹಾಣರು ಬರ್ತಾರೆ. ಚೌಹಾಣರ ಸ್ಥಾಪಕ ವಾಸುದೇವ. ಚೌಹಾಣರ ರಾಜಧಾನಿಗಳು ಅಜ್ಮೀರ ಮತ್ತು ದೆಹಲಿ. ಚೌಹಾಣರ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಮೂರನೇ ಪೃಥ್ವಿರಾಜ ಚೌಹಾಣ. ಗೆಳೆಯರೆ, ಇತಿಹಾಸದಲ್ಲಿ ಕಂಡು ಬರುವಂತಹ ಪ್ರಮುಖ ರಾಜರಲ್ಲಿ ಮೂರನೇ ಪೃಥ್ವಿರಾಜ ಚೌಹಾಣ ಕೂಡ ಒಬ್ರು ಗೆಳೆಯರೆ. ನಾಲ್ಕನೇದು, ಮೂರನೇ ಪೃಥ್ವಿರಾಜ ಚೌಹಾಣನ ರಾಜಧಾನಿ ದೆಹಲಿ. It's a very important. ಆಮೇಲೆ ತದನಂತರ ದೆಹಲಿ ಬೇರೆ ಬೇರೆಯವರ ರಾಜಧಾನಿ ಆಗತ್ತೆ. ಬಟ್ ಪ್ರಮುಖವಾಗಿ ಮೊದಲಿಗನಾಗಿ ಮೂರನೇ ಪೃಥ್ವಿರಾಜ ಚೌಹಾಣ ದೆಹಲಿಯನ್ನ ತನ್ನ ರಾಜಧಾನಿಯನ್ನಾಗಿ ಮಾಡ್ಕೋತಾನೆ. ಪಾಯಿಂಟ್ ನಂಬರ್ 5, ಮೂರನೇ ಪೃಥ್ವಿರಾಜ ಚೌಹಾಣನ ಸಾಧನೆಗಳ ಬಗ್ಗೆ ವಿವರಿಸುವ ಕೃತಿ ಹಿಂದಿ ಭಾಷೆಯಲ್ಲಿ ಚಾಂದ್ ಬರ್ದಾಯಿ ಬರೆದಂಥವ್ರು ಪೃಥ್ವಿರಾಜ ರಾಸೋ. ಓಕೆ, ಚಾಂದ್ ಬರ್ದಾಯಿ ಏನು ಬರಿತಾನೆ? ಪೃಥ್ವಿರಾಜ ರಾಸೋ ಅನ್ನೋಂಥ ಒಂದು ಹಿಂದಿಯಲ್ಲಿ ಕೃತಿಯನ್ನ ಬರಿತಾನೆ ಹಿಂದಿ ಭಾಷೆಯಲ್ಲಿ. ಯಾರ ಸಾಧನೆಗಳ ಬಗ್ಗೆ? ಮೂರನೇ ಪೃಥ್ವಿರಾಜ ಚೌಹಾಣನ ಸಾಧನೆಗಳ ಬಗ್ಗೆ ಇದರಲ್ಲಿ ಬರೆಯಲಾಗಿದೆ. ಯಾವುದರಲ್ಲಿ? ಪೃಥ್ವಿರಾಜ ರಾಸೋ ಅನ್ನಂಥ ಹಿಂದಿ ಭಾಷೆ ಕೃತಿಯಲ್ಲಿ ಬರೆದಂಥವ್ರು ಯಾರು? Chand Bardai. It's a very important, ಬರ್ಕೊಳ್ಳಿ. ಓಕೆ, ಪಾಯಿಂಟ್ ನಂಬರ್ 6, 1191ರಲ್ಲಿ ಮೊದಲನೇ ತರೈನ್ ಕದನ ನಡೆಯುತ್ತೆ ಗೆಳೆಯರೆ. ಆ ತರೈನ್ ಕದನ ಯಾರ್ಯಾರ ನಡುವೆ ನಡೆಯುತ್ತೆ? ಮೂರನೇ ಪೃಥ್ವಿರಾಜ ಚೌಹಾಣ ಮತ್ತು ಮೊಹಮ್ಮದ್ ಗೋರಿಯ ನಡುವೆ ನಡೆಯುತ್ತೆ. ಆದರೆ 1191ರಲ್ಲಿ ನಡೆದಂಥ ಮೊದಲನೇ ತರೈನ್ ಕದನದಲ್ಲಿ ಮೂರನೇ ಪೃಥ್ವಿರಾಜ ಚೌಹಾಣ ಮೊಹಮ್ಮದ್ ಗೋರಿಯನ್ನ ಸೋಲಿಸ್ತಾನೆ. ಮೊಹಮ್ಮದ್ ಗೋರಿಯನ್ನ ಸೋಲಿಸಿ ಆತನಿಗೆ ಕ್ಷಮಾದಾನ ನೀಡಿ ಕಳಿಸ್ತಾನೆ. ಇದು ಮೂರನೇ ಪೃಥ್ವಿರಾಜ ಚೌಹಾಣ ಮಾಡಿದಂಥ ದೊಡ್ಡ ತಪ್ಪು. ಯಾಕಂತೆ ಮುಂದೆ ಹೇಳ್ತೀನಿ ಬನ್ನಿ ಗೆಳೆಯರೆ. ಪಾಯಿಂಟ್ ನಂಬರ್ 7, 1192ರಲ್ಲಿ ಮತ್ತೆ ಎರಡನೇ ತರೈನ್ ಕದನ ನಡೆಯುತ್ತೆ. ಈ ಎರಡನೇ ತರೈನ್ ಕದನ ಯಾರ ಯಾರ ನಡುವೆ ನಡೆಯುತ್ತೆ? ಮೂರನೇ ಪೃಥ್ವಿರಾಜ ಚೌಹಾಣ ಮತ್ತು ಮೊಹಮ್ಮದ್ ಗೋರಿಯ ನಡುವೆ ನಡೆಯುತ್ತೆ. ಮೂರನೇ ಪೃಥ್ವಿರಾಜ ಚೌಹಾಣ ಮೊಹಮ್ಮದ್ ಗೋರಿಯ ಮುಂದೆ ಸೋಲ್ತಾನೆ. ಸೋತಂತ ಮೂರನೇ ಪೃಥ್ವಿರಾಜ ಚೌಹಾಣನನ್ನ ಮೊಹಮ್ಮದ್ ಗೋರಿ ಬಂಧಿಸ್ತಾನೆ. ಬಂಧಿಸಿ ಅವನೆರಡು ಕಣ್ಣನ್ನ ಕೀಳ್ತಾನೆ. ಅವನೆರಡು ಕಣ್ಣನ್ನ ಕಿತ್ತು ಅವನ ಎಲ್ಲ ಸಂಗಡಿಗರನ್ನ ಕೊಲೆ ಮಾಡ್ತಾನೆ.
ಕೊನೆಗೆ ಮೊಹಮ್ಮದ್ ಗೋರಿ ಪೃಥ್ವಿರಾಜ ಚೌಹಾಣನ್ನು ಕೂಡ ಕೊಲ್ತಾನೆ. ಮೊಹಮ್ಮದ್ ಗೋರಿ ಕೂಡ ಸಾಯ್ತಾನೆ ಗೆಳೆಯರೆ. ಅದಕ್ಕಾಗಿ 1191ರಲ್ಲಿ ಮೊದಲ ತರೈನ್ ಕದನದಲ್ಲಿ ಏನು ಮೂರನೇ ಪೃಥ್ವಿರಾಜ ಚೌಹಾಣ ಗೆದ್ದಿರ್ತಾನೆ. ಗೆದ್ದಂಥ ಸಮಯದಲ್ಲಿ ಅಕಸ್ಮಾತ್ ಮೊಹಮ್ಮದ್ ಗೋರಿಗೆ ಕ್ಷಮಾದಾನ ನೀಡದೆ ಅವನನ್ನು ಕೊಂದಿದ್ರೆ ಎರಡನೇ ತರೈನ್ ಕದನ ನಡೀತಾ ಇರಲಿಲ್ಲ. ಬಟ್ ನಮ್ಮ ರಾಜರು ಏನು ಮಾಡ್ತಾರೆ? ಕ್ಷಮಾದಾನವನ್ನು ನೀಡ್ತಾರೆ. ಬಟ್ ತದನಂತರ ಅವರು ಮತ್ತೆ ನಮ್ಮ ಭಾರತದ ಮೇಲೆ ದಾಳಿ ಮಾಡಿ ನಮ್ಮ ಭಾರತವನ್ನು ಛಿದ್ರ ಛಿದ್ರ ಮಾಡ್ತಾರೆ. ಓಕೆ, ಪಾಯಿಂಟ್ ನಂಬರ್ 8, ಚೌಹಾಣರ ಶಾಖೆಗಳು ಯಾವ್ದ್ಯಾವ್ದು? ಒಂದನೇದ್ದು ರಣತಂಬೋರ್, ಎರಡನೇದ್ದು ಜಾಲೋರ್. ಇದು ಚೌಹಾಣರ ಶಾಖೆಗಳು, ಪ್ರಮುಖವಾದ ಶಾಖೆಗಳು ಗೆಳೆಯರೆ. ಓಕೆ, ನೆಕ್ಸ್ಟ್ ಚೌಹಾಣರ ನಂತರ ಯಾರು ಬರ್ತಾರೆ? ಗುಹಿಲರು ಬರ್ತಾರೆ. ಪಾಯಿಂಟ್ ನಂಬರ್ 1, ರಜಪೂತರಲ್ಲಿ ಗುಹಿಲರು ವೀರ ಪರಂಪರೆಯ ವಂಶದವರು. ಪಾಯಿಂಟ್ ನಂಬರ್ 2, ಗುಹಿಲರ ದೊರೆ ಕೊಮ್ಮಾಣನು ಅರಬ್ಬರ ದಾಳಿಯಿಂದ ರಾಜ್ಯವನ್ನು ರಕ್ಷಿಸಿ ಬಪ್ಪ ರಾವಲ ಎಂಬ ಬಿರುದನ್ನು ಪಡಿತಾನೆ. ಪಾಯಿಂಟ್ ನಂಬರ್ 3, ಗುಹಿಲರ ಮನೆತನದ ಮತ್ತೊಬ್ಬ ಅರಸ ರಾಣಾ ಕುಂಭನು ಸುಲ್ತಾನರ ವಿರುದ್ಧ ಹೋರಾಡಿ ರಾಜ್ಯವನ್ನು ರಕ್ಷಿಸಿ ರಾಜ್ಯದ ಭದ್ರತೆಗಾಗಿ 32 ಕೋಟೆಗಳನ್ನು ಕಟ್ಟಿಸ್ತಾನೆ. ಚಿತ್ತೋಡಗಡದ ಪ್ರಸಿದ್ಧ ವಿಜಯ ಸ್ತಂಭವನ್ನು ಈತನೇ ನಿರ್ಮಾಣವನ್ನು ಮಾಡಿಸ್ತಾನೆ. ಓಕೆ, ನೆಕ್ಸ್ಟ್ ನಾಲ್ಕನೇದು ರಾಣಾ ಸಂಗ ಗೆಳೆಯರೆ. ರಾಣಾ ಸಂಗ ಪ್ರಮುಖವಾದ ಅರಸ. ಇತಿಹಾಸದಲ್ಲಿ ಕಂಡುಬರುವಂಥ ಪ್ರಮುಖ ಅರಸರಲ್ಲಿ ರಾಣಾ ಸಂಗ ಕೂಡ ಒಬ್ಬ. ರಾಣಾ ಸಂಗ ಅಥವಾ ರಾಣಾ ಸಂಗ್ರಾಮ್ ಸಿಂಹನು ಗುಹಿಲ ವಂಶದ ಇನ್ನೊಬ್ಬ ಅರಸ. ಈತನನ್ನು 100 ಕದನಗಳ ವೀರ ಅಂತ ಕರೀತಾರೆ. ಈತನ ದೇಹದಲ್ಲಿ ಯುದ್ಧದ 80 ಗಾಯಗಳ ಕಲೆಗಳು ಇದ್ದುವು. ಈತನು ದೆಹಲಿ ಸುಲ್ತಾನರ ವಿರುದ್ಧ ನಿರಂತರವಾಗಿ ಹೋರಾಟವನ್ನ ಮಾಡಿರ್ತಾನೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.